ಆತ್ಮೀಯರೇ, ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತಗಳು. ಇವತ್ತು ನಾವು ತ್ರಿಕೋನಮಿತಿಯ ಅನ್ವಯಗಳ ಬಗ್ಗೆ ಸ್ವಲ್ಪ ಅಧ್ಯಯನವನ್ನ ಮಾಡೋಣ. ಈ ತ್ರಿಕೋನಮಿತಿಯ ಅನುಪಾತಗಳನ್ನು ನಾವೆಲ್ಲರೂ ಚೆನ್ನಾಗಿ ಕಲಿತಿದ್ದೇವೆ. ಆರು ಅನುಪಾತಗಳನ್ನ ಮತ್ತು ಅವುಗಳ ವ್ಯಾಖ್ಯಾನವನ್ನ ತಿಳಿದಿದ್ದೇವೆ. ಈಗ ಅವುಗಳಿಂದ ನಮ್ಮ ದಿನನಿತ್ಯ ಜೀವನದಲ್ಲಿ ಏನೇನು ಉಪಯೋಗ? ಖಗೋಳಶಾಸ್ತ್ರಜ್ಞರು ಭೂಮಿಯಿಂದ ಗ್ರಹಗಳಿಗೆ ಮತ್ತು ನಕ್ಷತ್ರಗಳಿಗೆ ಇರುವ ದೂರವನ್ನು ಅಳೆಯಲು ತ್ರಿಕೋನಮಿತಿಯ ಅನ್ವಯಗಳನ್ನು ಬಳಸ್ತಾ ಇದ್ರು. ಅಷ್ಟೇ ಅಲ್ಲದೆ ತ್ರಿಕೋನಮಿತಿಯ ಜ್ಞಾನವನ್ನು ನಕ್ಷೆಗಳ ರಚನೆ, ಅಕ್ಷಾಂಶ ಮತ್ತು ರೇಖಾಂಶಗಳಿಗೆ ಸಂಬಂಧಿಸಿದಂತೆ ದ್ವೀಪಗಳ ಸ್ಥಾನವನ್ನು ಗುರುತಿಸಲು ಸಹ ಬಳಸ್ತಾ ಇತ್ತು. ನಾವು ತಿಳಿದಿರುವಂತೆ ಮೌಂಟ್ ಎವರೆಸ್ಟ್ನ ಎತ್ತರವನ್ನು ಥಿಯೋಡಿಲೈಟ್ ಎಂಬ ಸಾಧನವನ್ನ ರಚಿಸಿ ಅದರ ಸಹಾಯದಿಂದ ನಾವು ಮೌಂಟ್ ಎವರೆಸ್ಟ್ನ ಎತ್ತರವನ್ನು ಅಳೆದಿದ್ದನ್ನು ಇಲ್ಲಿ ಗಮನಿಸಬಹುದು. ನೋಡಿ, ಈ ಮಗು, ಈ ಒಂದು ಪುಟ್ಟ ಮಗು ಆ ಒಂದು ಎತ್ತರವಾಗಿರುವಂತಹ ಮಿನಾರನ ಮೇಲ್ತುದಿಯನ್ನು, ಅಂದರೆ ಶಿಖರದ ಉನ್ನತವನ್ನ ನೋಡ್ತಾ ಇದ್ದಾಳೆ. ಈ ವಿದ್ಯಮಾನವನ್ನ ಸ್ವಲ್ಪ ಕುಲಂಕುಷವಾಗಿ ನಾವು ನೋಡೋದೇ ಆದ್ರೆ ನೋಡಿ, ಈ ಮಗು, ಆ ಮಗುವಿನ ಒಂದು ದೃಷ್ಟಿಯ ನೇರವನ್ನ ನಾವು, ಅಂದ್ರೆ ಮಗು ನೇರವಾಗಿ ನೋಡಿದ್ರೆ ಆ ದೃಷ್ಟಿಯ ನೇರವನ್ನು ಕ್ಷಿತಿಜ ರೇಖೆ ಎನ್ನುತ್ತೇವೆ. ಆ ಮಗು ಈ ಮಿನಾರನ್ನು ನೋಡಲು ತನ್ನ ಮುಖವನ್ನು ಎತ್ತರಿಸಿ ದೃಷ್ಟಿಯನ್ನು ಮೇಲ್ನೋಟಕ್ಕೆ ನೋಡುತ್ತಾಳೆ, ಉನ್ನತವಾಗಿ ನೋಡುತ್ತಾಳೆ. ಅದನ್ನು ದೃಷ್ಟಿ ರೇಖೆ ಎನ್ನುತ್ತೇವೆ. ನೋಡಿ, ಆ ಮಿನಾರು ಭೂಮಿಯಿಂದ 90 ಡಿಗ್ರಿ ಆಗಿದೆ ಎಂದು ನಾವು ಭಾವಿಸಿದ್ದೇ ಆದಲ್ಲಿ ಆ ಮಗು ನೋಡುವಂತಹ ಕೋನವು ಉನ್ನತ ಕೋನವಾಗಿರುತ್ತದೆ. ಮಗುವಿನ ದೃಷ್ಟಿಯ ನೇರವು ಕ್ಷಿತಿಜ ರೇಖೆ, ಮಗುವಿನ ಮೇಲ್ನೋಟವು ದೃಷ್ಟಿ ರೇಖೆಯಾಗಿರುತ್ತದೆ, ಮಧ್ಯದಲ್ಲಿರುವ ಕೋನವು ಉನ್ನತ ಕೋನ ಆಗಿರುತ್ತದೆ. ನೋಡಿ, ಉನ್ನತ ಕೋನ ಎಂದರೆ ಒಂದು ವಸ್ತುವನ್ನು ನೋಡಲು ನಮ್ಮ ತಲೆಯನ್ನು ಮೇಲೆತ್ತಿದ ಸಂದರ್ಭದಲ್ಲಿ ದೃಷ್ಟಿ ರೇಖೆ ಮತ್ತು ಕ್ಷಿತಿಜ ರೇಖೆಯ ನಡುವೆ ಉಂಟಾಗುವ ಕೋನ. ಆ ಕೋನವನ್ನು ನಾವು ಇಲ್ಲಿ ಗಮನಿಸಬಹುದು. ಅಂದ್ರೆ ಕ್ಷಿತಿಜ ರೇಖೆ ಅಂದ್ರೆ ನೇರವಾಗಿ ನೋಡುವಂತಹ ರೇಖೆ, ಮೇಲ್ತುದಿಯನ್ನು ನೋಡಬೇಕಾದ್ರೆ ದೃಷ್ಟಿಯನ್ನು ಮೇಲ್ ಮಾಡುವ ರೇಖೆಯನ್ನ ದೃಷ್ಟಿ ರೇಖೆ ಎನ್ನುತ್ತೇವೆ. ಇವೆರಡರ ಮಧ್ಯೆ ಉಂಟಾಗುವ ಕೋನವನ್ನ ಉನ್ನತ ಕೋನ ಎನ್ನುತ್ತೇವೆ. ನೋಡಿ, ಮತ್ತೊಂದು ವಿದ್ಯಮಾನವನ್ನ ಇಲ್ಲಿ ಗಮನಿಸೋಣ, ಅವನತ ಕೋನ. ನೋಡಿ, ಈ ಮಗು ಒಂದು ಬಿಲ್ಡಿಂಗ್ ನ ಮೇಲೆ ನಿಂತು ಆ ಕಾರನ್ನ ನೋಡ್ತಾ ಇದ್ದಾಳೆ. ಮೊದಲನೇ ಸಂದರ್ಭದಲ್ಲಿ ನೆಲದ ಮೇಲಿಂದ ಶಿಖರವನ್ನು ನೋಡ್ತಾ ಇದ್ಲು. ಈಗ ಬಿಲ್ಡಿಂಗ್ ನ ಮೇಲಿದ್ದು ಕಾರನ್ನು ನೋಡ್ತಾ ಇದ್ದಾಳೆ. ಅಂದ್ರೆ ಮಗು ತನ್ನ ದೃಷ್ಟಿಯನ್ನು ಭೂಮಿಯ ಕಡೆಗೆ, ಅಂದ್ರೆ ಕೆಳಭಾಗದಲ್ಲಿ ಮಾಡ್ತಾಳೆ. ಇಲ್ಲಿ ಏನಾಗುತ್ತದೆ ಅಂತಂದ್ರೆ ಆ ಮಗುವಿನ ನೇರವು ಕ್ಷಿತಿಜ ರೇಖೆಯಾಗಿರುತ್ತದೆ. ಅಂದ್ರೆ ದೃಷ್ಟಿಯ ನೇರವು ಕ್ಷಿತಿಜ ರೇಖೆಯಾಗಿರುತ್ತದೆ. ಈ ದೃಷ್ಟಿ ರೇಖೆಯು ಈ ಕಾರಿನ ಕಡೆಗೆ ಈ ರೀತಿಯಾಗಿ ತಾವು ಗಮನಿಸಬಹುದು, ಈ ರೀತಿಯಾಗಿರುತ್ತದೆ. ನಂತರ ಈ ಮಗುವಿನ ಒಂದು ಬಿಲ್ಡಿಂಗ್ನ ಎತ್ತರವು ಲಂಬವಾಗಿದೆ ಎಂದು ಭಾವಿಸೋಣ. ಇದು ಅವನತ ಕೋನವಾಗಿರುತ್ತದೆ. ಇಲ್ಲಿ ನಾವು ಈ ರೀತಿಯಾಗಿಯೂ ನಾವು ಇಲ್ಲಿ ಚಿತ್ರಿಸಬಹುದು. ತಾವು ಗಮನಿಸಿ, ಅವನತ ಕೋನವು ಇಲ್ಲಿದೆ, ಇದು ಅವನತ ಕೋನವಾಗಿರುತ್ತದೆ. ಆದರೆ ಈ ಕೋನವು ಇದಕ್ಕೆ ಪರ್ಯಾಯ ಕೋನ ಆಗಿರುತ್ತದೆ. ಇದು ಈ ಕೋನಗೆ ಈ ಕೋನ ಸಮನಾಗಿರುತ್ತದೆ. ಇಲ್ಲಿ ತಾವು ಗಮನಿಸಬಹುದು. ನಂತರ ಇವೆರಡೂ ಪರ್ಯಾಯ ಕೋನಗಳು ಸಮನಾಗಿರುತ್ತವೆ.